ಇದ್ರ ಬಗ್ಗೆ ಇವತ್ತು ಚರ್ಚೆಯನ್ನು ಆರಂಭ ಮಾಡ್ತಾ ಹೋಗೋಣ. ನನ್ನ ಜೊತೆ ಗೆಸ್ಟ್ಗಳು ಕೂಡ ಜಾಯ್ನ್ ಆಗಿದ್ದಾರೆ, welcome ಮಾಡ್ಕೊಳ್ತೀನಿ. ಮೊದಲನೇದಾಗಿ ಬಿಜೆಪಿ ವಕ್ತಾರ ಶರತ್ ಹೆಗಡೆ ಇದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಮುಸ್ಲಿಂ ಮುಖಂಡ MD Farooq ಅವರು ಕೂಡ ಜಾಯ್ನ್ ಆಗಿದ್ದಾರೆ. ಸರ್ ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಅಮರ್ನಾಥ್ ಶಿವಸೇನೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಜಾಯ್ನ್ ಆಗಿದ್ದಾರೆ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಇನ್ನು ಕಾಂಗ್ರೆಸ್ ವಕ್ತಾರಾಗಿ ರಘು ದೊಡ್ಡೇರಿ ನಮ್ ಜೊತೆ ಇದ್ದಾರೆ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಇನ್ನು ಜೆಡಿಎಸ್ ವಕ್ತಾರರಾಗಿ ನಮ್ ಜೊತೆ ಮಹೇಶ್ ಅವರಿದ್ದಾರೆ. ಸರ್ ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮೊದಲನೇದಾಗಿ ಬಿಜೆಪಿ ವಕ್ತಾರನ್ನ ಪ್ರಶ್ನೆ ಮಾಡೋಕೆ ಇಷ್ಟಪಡ್ತೀನಿ.
ನಮಸ್ತೆ.
ಈ ಚಾಮುಂಡಿ ಚಲೋ ಬಗ್ಗೆ ನಿಮ್ಮ ಮೊದಲ ರಿಯಾಕ್ಷನ್, ಯಾತಕ್ಕೋಸ್ಕರ ಚಾಮುಂಡಿ ಚಲೋ, ಏನಾಗ್ಬೇಕು ಇದರಿಂದ ನಿಮ್ಗೆ?
ನೋಡಿ, ಚಾಮುಂಡಿ ಚಲೋ ಅಂತ ಹೇಳೋದಕ್ಕಿಂತ ಮುಖ್ಯವಾಗಿ
ಹ್ಮ್
ಇವತ್ತಿನ ದಿವಸ ಏನು ಈ ಜನರಲ್ಲಿ ಆಕ್ರೋಶ ಬರ್ತಾ ಇದೆ, ಒಂದು ಬಾನು ಮುಸ್ತಾಕ್ ಹೇಳೋ ವ್ಯಕ್ತಿಯ ಬಗ್ಗೆ, ವ್ಯಕ್ತಿತ್ವದ ಬಗ್ಗೆ ಇದೆಯಲ್ಲ, ಅದ್ರ ಬಗ್ಗೆ ನಮ್ದು ಪ್ರಶ್ನೆ ಇದೆ.
ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ, ಹಿಂದೆ 2023ರಲ್ಲಿ ಇವರ ಹೇಳಿಕೆ ಇದೆಯಲ್ಲ, ವಿವಾದಾತ್ಮಕವಾಗಿ ಆಗಿತ್ತು.
ಹ್ಮ್ ಹ್ಮ್
ಒಂದು ಕನ್ನಡ ಧ್ವಜವನ್ನ ಇವರು, ಅರಿಶಿನ ಕುಂಕುಮವನ್ನೇ ಇವರು ವಿರೋಧಿಸ್ತಾರೆ ಅಂತ ಹೇಳಿದ್ರೆ ಕನ್ನಡಕ್ಕೆ ನೀಡಿರುವ ಒಂದು ಅಗೌರವ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್ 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 ಹ್ಮ್
ಅದು ತುಂಬ ನಿಮ್ಮ ಮಾಧ್ಯಮಗಳಲ್ಲೂ ತುಂಬ ಬಿತ್ತರ ಆಗಿತ್ತು.
ಹ್ಮ್
ಹಿಂದೆ ನಿಸಾರ್ ಅಹಮದ್ದು ನಮ್ಮ ನಾಡು, ಕನ್ನಡ, ಜಲ, ಭಾಷೆಗಳಿಗೆ ಗೌರವ ಕೊಟ್ಟಂತ ನಿಸಾರ್ ಅಹಮದ್ ಹತ್ರ ನಮ್ಮಲ್ಲಿ ದಸರಾ ಉದ್ಘಾಟನೆ ಮಾಡಿದ ಉದಾಹರಣೆಗಳಿವೆ.
ಹ್ಮ್ ಹ್ಮ್ ಹ್ಮ್
ಯಾವುದೇ ರೀತಿಯಾಗಿ ನಾವು ಇಲ್ಲಿ ಮುಸ್ಲಿಮರಿಗೆ ಅವಕಾಶ ಇಲ್ಲ ಅಂತ ಹೇಳಿಲ್ಲ. ನೀವು ಯಾವ ಒಂದು ಮನಸ್ಸಿನಿಂದ ಅದನ್ನ ಉದ್ಘಾಟನೆ ಮಾಡ್ಲಿಕ್ಕೆ ರೆಡಿ ಇದ್ದೀರಾ? ಇವತ್ತಿನ ದಿವಸ ನೀವು ಅರಿಶಿನ ಕುಂಕುಮವನ್ನ ಒಪ್ತಾ ಇಲ್ಲ, ನನ್ನಿಂದ ದೂರ ಮಾಡ್ತಾ ಇದ್ದೀರಾ ಅಂತ ಹಿಂದೆ ಹೇಳಿಕೆ ಕೊಟ್ಟಿದ್ದ ಸಂದರ್ಭಗಳಿದೆ.
ಹ್ಮ್ ಹ್ಮ್
ನೀವು ಈ ಗೊಂದಲಮಯ ಮನಸ್ಥಿತಿಯಲ್ಲಿ ಯಾವ ರೀತಿ ನೀವು ದಸರಾವನ್ನ ಉದ್ಘಾಟನೆ ಮಾಡ್ತೀರಾ? ಮತ್ತೆ ದಸರಾ ಅಂತೇಳಿ ನೋಡಿ, ದಸರಾ ಅಂತೇಳಿ ಒಂದು ನೋಡಿ, ಚಾಮುಂಡಿ ಬೆಟ್ಟಕ್ಕೆ ಒಂದು ಅದರದೇ ಆದ ಒಂದು ಧಾರ್ಮಿಕ ಭಾವನೆ, ನಂಬಿಕೆಗಳಿದೆ ಒಂದು.
ಆರಂಭದಲ್ಲಿ ನಿಮ್ಗೆ ದ್ವಂದ್ವ ಇತ್ತು ಸರ್ ಬಿಜೆಪಿ ಅವ್ರಿಗೆ. ಹೌದು. ಹ್ಮ್
ಆಮೇಲೆ ಇಲ್ಲಿ ಭಾವನಾತ್ಮಕವಾಗಿ ಒಂದು ಸಂಬಂಧಗಳಿದೆ ನೋಡಿ.
ಹ್ಮ್
ಸಿದ್ದರಾಮಯ್ಯನವರಿಗೆ ಮತ್ತೆ DK Shivakumar ಅವರಿಗೆ ಕಲ್ಲು ಬಂಡೆ ಅಂತ ಕಂಡಿರ್ಬೋದು, ಆದ್ರೆ ನಮಗೆ ಒಂದು ಚಾಮುಂಡಿ ಬೆಟ್ಟ ದೇವರು ಅದು.
ಹ್ಮ್ ಹ್ಮ್ ಹ್ಮ್
ಆ ದೇವ್ರ ವಿಷಯಕ್ಕೆ ಬಂದಾಗ ನಾವು ಅದಕ್ಕೆ ಒಂದು ಜನರಲ್ಲಿ ಒಂದು ಭಾವನಾತ್ಮಕ ವಿಷಯಗಳಿರುತ್ತಲ್ಲ, ಅದಕ್ಕೆ ಧಕ್ಕೆ ಆಗಿದೆ ಇವತ್ತಿನ ದಿವಸದಲ್ಲಿ. ಭುವನೇಶ್ವರಿ ಚಾಮುಂಡಿ ಒಂದೇ,
ಹ್ಮ್
ಕನ್ನಡ ಜನತೆಗೆ ಭುವನೇಶ್ವರಿ ಹೇಳುವುದು ಒಂದೇ, ಚಾಮುಂಡಿ ಮಾತೆ ಹೇಳುವುದು ಒಂದೇ. ತಾಯಿ ರೂಪದಲ್ಲಿ ಕಾಣ್ತೀವಿ, ಆ ತಾಯಿ ರೂಪದಲ್ಲಿ ನಿಮಗೆ ನೋಡ್ಲಿಕ್ಕೆ ಇಷ್ಟ ಇಲ್ವಲ್ಲ, ನೀವ್ ಏನಕ್ಕೆ ಉದ್ಘಾಟನೆ ಮಾಡ್ಲಿಕ್ಕೆ ಬರ್ತಾ ಇದ್ದೀರಾ ಅಂತ ನಮ್ದು ಒಂದೇ ಇರೋದು ಕ್ವಶನ್.
ಆಗಿನ ಮಾತಿಗೆ ತಳಕ್ ಹಾಕಬೇಡಿ ಅಂತ ಕೇಳ್ತಾರಲ್ಲ ಸರ್. ಸರಿ ಆಯ್ತು, ಓಕೆ ಓಕೆ, ಬರ್ತೀನಿ ನಾನು ನಿಮ್ಮ ಹತ್ರ. ಫಾರೂಕ್ ಅವರೇ, ಈ ಬೇಕು ಬೇಡ ಅನ್ನೋ ದ್ವಂದ್ವದ ನಡುವೆ ನಿಮ್ಗೆ ಏನ್ ಅನಿಸ್ತಾ ಇದೆ ಬಾನು ಮುಷ್ತಾಕ್ ಅವರು ದಸರಾ ಉದ್ಘಾಟನೆಗೆ ಬರ್ತಾ ಇರೋದು?
ಏನಿಲ್ಲ, ಪಾಪ ಮಧ್ಯದಲ್ಲಿ ಕರೆದ್ಬಿಟ್ಟು ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ.
ಕರಿಬಾರ್ದಿತ್ತು, ಕರೆದ್ಮೇಲೆ ಸುಮ್ನಿರ್ಬೇಕಿತ್ತು ಅಂತನಾ?
ಸುಮ್ಗಿರ್ಬೇಕಾಯ್ತು. ಯಾಕಂದರೆ ಇವಾಗ ಅವ್ರು ಹೇಳಿದ್ರು ನಾಸೀರ್ ಅಹಮದ್ ಅವ್ರು ಬಂದರು, ನಮಗೇನು ಅಭ್ಯಂತರ ಇದ್ದಿಲ್ಲ. ಇದಕ್ಕಿಂತ ಮುಂಚೆ ಬೇರೆ ಇತ್ತು, ಬರೀ ಮುಸಲ್ಮಾನರು ಅಂತಲೇ ಇತ್ತು. ಇವಾಗ ಟಾಪಿಕ್ ಚೇಂಜ್ ಆಗಿದೆ.
ಅಂದರೆ ಹೆಂಗೆ ಹೆಂಗೆ ಬೇಕು ಹೇಗೆ ಬೇಕು ಆ ಥರ ತಿರುಗೇಟ್ ಹೊಡಿಬೋದು ಅಂತ ಹೇಳ್ಬಿಟ್ಟು ನಡೀತಾ ಇದೆ. ಎಲ್ಲ ರಾಜಕೀಯ ನಡೀತಾ ಇದೆ ಅಷ್ಟೇ, ಬೇರೆ ಏನೂ ನಡೀತಾ ಇಲ್ಲ ಇಲ್ಲಿ. ಇಲ್ಲಿ ಹಿಂದೂ ಮುಸ್ಲಿಮ್ಸ್ ತೊಗೊಂಡು ಬಂದು ರಾಜಕೀಯ ಅವ್ರವ್ರ ಬೇರೆ ಏನೇನು ಮಾಡ್ಬೇಕು ಎಲ್ಲ ಪ್ರಯತ್ನಗಳು ಪಡ್ತಾ ಇದ್ದಾರೆ ಅಷ್ಟೇ.
ಓಕೆ, ಅಮರ್ ಅವರೇ, ಈಗ ಏನ್ ಅನ್ನಿಸ್ತಾ ಇದೆ ಈ ಪರಿಸ್ಥಿತಿಗೆ? ಬಾನು ಮುಷ್ತಾಕ್ ಅವರು ದಸರಾ ಉದ್ಘಾಟನೆಗೆ ಬರ್ತಾ ಇರೋದು, ಬಿಜೆಪಿ ಅವರು ಅದನ್ನ ರಾಜಕಾರಣಕ್ಕೆ ಬಳಸ್ಕೊಳ್ತಾ ಇದ್ದಾರೆ ಅನ್ನೋದು ಒಂದು ಆರೋಪ. ಇಷ್ಟೆಲ್ಲ ಆದ್ರೂ ಕಾಂಗ್ರೆಸ್ ಅದನ್ನ ಬದಲಾಯಿಸಿಕೊಳ್ಳುವ ಪ್ರಯತ್ನವನ್ನೇ ಮಾಡ್ತಾ ಇಲ್ವಲ್ಲ ಅನ್ನುವ ಕೂಗು, ನಿಮ್ಗೆ ಏನ್ ಅನ್ನಿಸ್ತಾ ಇದೆ?
ನೋಡಿ, ಫಸ್ಟ್ ಆಫ್ ಆಲ್ ಇದು ರಾಜಕಾರಣಕ್ಕೆ ಬಳಸಿಕೊಂಡಿದ್ದೇ ಕಾಂಗ್ರೆಸ್.
ಹ್ಮ್
ಏನು ಅವಶ್ಯಕತೆ ಇತ್ತು?
ಹ್ಮ್
ಒಂದು ವಿವಾದಿತವಾಗಿ ಸ್ಟೇಟ್ಮೆಂಟು, ಈ ನಾಡು ನುಡಿ ಭಾಷೆ, ನಾವು ಯಾವ್ರನ್ನ ನಾವು ತಾಯಿ ಚಾಮುಂಡಿನ ನಾಡ ದೇವತೆ ಅಂತ ಪೂಜಿಸ್ತೀವೋ ಅದೇ ನಾಡ ದೇವತೆಗೆ ನಾವು ಅರ್ಶಿನ ಕುಂಕುಮ ನಮ್ಮ ಸಂಪ್ರದಾಯ ರೀ.
ಹ್ಮ್ ಹ್ಮ್
ಅದ್ರ ಬಗ್ಗೆ ಪ್ರಶ್ನೆ ಮಾಡಿದವ್ರು ನೀವು ಅಲ್ಲಿ ಹೋಗೋದಕ್ಕೆ ನಿಮ್ಗೆ ಏನು ನೈತಿಕತೆ ಇದೆ? ಅಷ್ಟಕ್ಕೂ ಅದು ಸರ್ಕಾರಿ ಹಬ್ಬ ಅಲ್ಲ ಮೇಡಮ್. ಸರ್ಕಾರಿ ಯಾವ್ದಾದ್ರು ಉದ್ಘಾಟನೆಗಳಿತ್ತು, ಗುದ್ದಲಿ ಪೂಜೆ ಅದು ಇದು ಕರ್ಕೊಂಡೋಗಿ ಮಾಡಿಸ್ಕೊಡ್ರಿ ನೀವು, ನಾವು ಬೇಡ ಅಂತ ಹೇಳ್ತಲ್ಲ. ಇದು ನಮ್ಮ ಹಿಂದೂಗಳು ನೂರಾರು ವರ್ಷಗಳಿಂದ ಬಂದಿರುವಂಥ ಸಂಪ್ರದಾಯ ಇದು.
ಹ್ಮ್
ಆ ಸಂಪ್ರದಾಯಕ್ಕೆ ಯಾಕೆ ನೀವು ಕೊಡ್ಲೇಟ್ ಕೊಡ್ತೀರಾ?
ಹೆಂಗೆ ಕೊಡ್ಲಿ ಏಟ್ ಬೀಳ್ತಾ ಇದೆ?
ಹೌದು, ಈಗ ಅವರು ಈಗ ನಮ್ಮ ನಾಡ ದೇವತೆನೇ ಒಪ್ಪಲ್ಲ, ಅರ್ಶಿನ ಕುಂಕುಮನೇ ಒಪ್ಪಲ್ಲ, ನಮ್ಮ ಸಂಪ್ರದಾಯನೇ ಒಪ್ಪಲ್ಲ.
ನಿಮ್ಗೆ ಆರಂಭದಲ್ಲಿ ಬಿಜೆಪಿಯವ್ರಿಗೆ ಮತ್ತು ಹಿಂದೂ ಮುಖಂಡರು ಅನ್ನಿಸ್ಕೊಂಡಿರೋರ್ಗೆ, ಇಡೀ ಹಿಂದೂ ಧರ್ಮದವ್ರಿಗೆ ನಾನು ಹೇಳ್ತಾ ಇಲ್ಲ, ನಿಮ್ಮಲ್ಲೇ ಗೊಂದಲಗಳಿತ್ತು. ನೀವು ಆರಂಭದಲ್ಲಿ ಏನ್ ಹೇಳಿದ್ರು ಗೊತ್ತಾ? ಒಬ್ಬ ಮುಸ್ಲಿಂ ಧರ್ಮದವರು, ದನದ ಮಾಂಸ ತಿನ್ನುವಂಥವ್ರು, ಹೆಂಗ್ ಒಳ ಕರ್ಕೊಳ್ತೀರಿ, ಅರಿಶಿನ ಕುಂಕುಮವನ್ನೇ ಹಚ್ಕೊಳ್ಳಲ್ಲ ಅಂತವ್ರನ್ನ ಹೆಂಗ್ ಕರ್ಕೊಳ್ತೀರಿ ಅಂತ ಧರ್ಮಕ್ ಶುರು ಮಾಡಿದ್ರಿ. ಯಾವಾಗ ಇವ್ರೊಬ್ರೇ ಅಲ್ಲ ರೀ, ಹಿಂದೆ ತುಂಬಾ ಜನ ಇದಾರೆ, ದಿವಾನ್ರಾಗಿದ್ದವ್ರೆಲ್ರು ಕೂಡ ಮಾಡಿದ್ದಾರೆ ಅಂತ ಬಂತು. ಈಗ ಟಾಪಿಕ್ ಚೇಂಜ್ ಮಾಡಿದ್ರೆ ಒಂದ್ ಸೆಕೆಂಡ್ ಬರ್ತೀನಿ ಹಂಗ್ ಶುರು ಆದ್ರೆ ಅಂದ್ರೆ ನಿಮ್ಮಲ್ಲೇ ಗೊಂದಲ ಇದೆ.
ಇವ್ರ ಮೂರ್ತಿಗಳಿಗೆ ನಂಬಲ್ಲ ಅಂದರೆ
ನೋಡಿ, ಗೊಂದಲಗಳು ಒಬ್ಬೊಬ್ಬರ ಅಭಿಪ್ರಾಯ ನೋಡಿ ನೋಡಮ್ಮ,
ಆಮೇಲೆ ಜನಕ್ಕೆ ತುಂಬಾ ಶಾರ್ಟ್ ಮೆಮರಿ ಸರ್, ಇದ್ಯಾವ್ದು ಜನರ ತಲೆಗೆ ಹೋಗೇ ಇರ್ಲಿಲ್ಲ, ನೀವುಗಳು ಹಾಕಿದ್ದು ತಲೆಗೆ.
ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ಥರ ಇರುತ್ತೆ.
ಹ್ಮ್ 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 ಹ್ಮ್
ಆದರೆ ಒಟ್ಟಾರೆ ಇಲ್ಲಿ ನಡೀತಾ ಇರೋ ಸಮಸ್ಯೆ ಏನು? ಇಷ್ಟು ದಸರಾ ಹಬ್ಬ ಅಂತಂದರೆ ವಿದೇಶದಿಂದೆಲ್ಲ ನೋಡಕ್ಕೆ ಬರ್ತಾರೆ.
ಹ್ಮ್
ಅಂಥ ವಿದೇಶದಿಂದ ನೋಡಕ್ಕೆ ಬರೋಂಥ ಈ ಹಬ್ಬವನ್ನು ಇಷ್ಟೊಂದು ಗೊಂದಲಮಯವಾಗಿ ಮಾಡೋಂಥ ಅವಶ್ಯಕತೆ ಏನಿತ್ತು?
ಹ್ಮ್ ನೀವು ಹೋರಾಟ ಮಾಡ್ಲಿಲ್ಲ ಅಂದ್ರೆ ಗೊಂದಲವೇ ಆಗ್ತಿರ್ಲಿಲ್ವಲ್ಲ ಅಂತ ಕೇಳ್ತಾರೆ.
ಇಷ್ಟೊಂದು ಹಠ ಯಾಕೆ ಸರ್ಕಾರಕ್ಕೆ? ಸರ್ಕಾರಕ್ಕೆ ಮೇಡಮ್, ಈಗ ನಮ್ಮ ತಾಯಿ ಚಾಮುಂಡಿಗೆ, ನಾಡ ದೇವತೆಗೆ ಅರ್ಶಿನ ಕುಂಕುಮನೇ ನಮ್ಗೆ ಮೇನ ಸಂಪ್ರದಾಯ. ಆ ಅರ್ಶಿನ ಕುಂಕುಮಕ್ಕೆ ನೀವು ಬೆಲೆ ಕೊಡದೇ ಇರೋರ್ನ ನೀವು ಅಲ್ಲಿ ಹೋಗಿ ಪೂಜೆ ಮಾಡೋದಕ್ಕೆ ಏನು ನೈತಿಕತೆ ಇದೆ?
ಹ್ಮ್ ಹ್ಮ್ ಸರಿ ಆಯ್ತು.
ಈಗ ಮೂರ್ತಿ ಪೂಜೆ ಒಪ್ತೀರಾ?
ಹ್ಮ್ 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 ಹಿಂದೆ ಎಲ್ಲ ಮೂರ್ತಿ ಪೂಜೆ ಒಪ್ಪಿರೋರೇ ಬಂದ್ ಮಾಡಿದ್ರ ಸರ್?
ಮೂರ್ತಿ ಪೂಜೆ ಒಪ್ಪಂಗಿದ್ರೆ ಮಾಡಿ. ನೀವು ಮೂರ್ತಿ ಪೂಜೆನ ಹರಾಮ್ ಅಂತ ಹೇಳಿರೋರು, ಮೂರ್ತಿ ಪೂಜೆನ ಹರಾಮ್ ಅಂತ ಹೇಳಿರೋರು ಇವಾಗ ಹೆಂಗೆ ಹೋಗಿ ಮಾಡ್ತೀರಾ?
ಸರಿ ಆಯ್ತು, ಬರ್ತೀನಿ ಬರ್ತೀನಿ
ಅಲ್ಲಿ ಬಾನು ಮುಸ್ತಾಕ್ ಅವ್ರು ಹೇಳಿ, ಹೌದು ಮೂರ್ತಿ ಪೂಜೆ ನಾನು ಒಪ್ಕೋತೀನಿ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಡ್ಲಿ.
ಬರ್ತೀನಿ ಬರ್ತೀನಿ ಬರ್ತೀನಿ.
ಯಾಕೆ ಕೊಡ್ತಾ ಇಲ್ಲ ಅವರು?
ರಘು ಅವರೇ, ನಿಮ್ಮ ಫಸ್ಟ್ ಕಾಮೆಂಟ್.
ನೋಡಿ, ಮೊದಲನೇದಾಗಿ ಏನಿವತ್ತು BJP ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ನಾನು ಒಂದು ವಿಚಾರವನ್ನು ಒಂದು ಕ್ಲಾರಿಫಿಕೇಶನ್ ಕೊಡ್ತೇನೆ. BJPಯ ಏನು ಸಂಸದರಾದಂಥ ಯದುವೀರವರು ಮೊದಲನೇ ಬಾರಿಗೆ ಹೇಳಿದ್ರು, ಎಸ್ ನಾವು ಅವರನ್ನು ಸ್ವಾಗತಿಸ್ತೇವೆ ಅಂತ ಹೇಳಿದ್ರು. ಏನು ಕಾಂಗ್ರೆಸ್ ಸರ್ಕಾರ ತೆಗೆದುಕೊಂಡಿದೆ, ನಾವು ವ್ಯಕ್ತಿಯನ್ನು ಈ ರಾಜ್ಯಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನು ಅವರು ಕನ್ನಡದಲ್ಲಿ ಬಂದಿರತಕ್ಕಂಥ, ಕನ್ನಡದಲ್ಲಿ ಬರೆದಿರ್ತಕ್ಕಂಥದ್ದು, ಆ ಬೂಕರ್ ಪ್ರಶಸ್ತಿ ಬಂದಿರತಕ್ಕಂಥ ಕನ್ನಡದಲ್ಲಿ ಅವರು ಇನ್ನು ಅನುವಾದ ಮಾಡಿದ್ದಕ್ಕೆ, ಅಂದರೆ ಕರ್ನಾಟಕಕ್ಕೆ ಇವರು ಕರ್ನಾಟಕ ಕನ್ನಡ ಭಾಷೆಗೆ
ಇವ್ರು ಕನ್ನಡ ಬರ್ದಿದ್ದು ಸರ್, ಅನುವಾದ ಮಾಡಿದವ್ರು ಬೇರೆಯವರು.
ಅಲ್ಲ, ಒಂದು ನಿಮಿಷ, ಅದನ್ನು ಕನ್ನಡಕ್ಕೆ ನಮಗೆ ಬಂದಿರತಕ್ಕಂಥ ಗೌರವದ ಪ್ರತೀಕವಾಗಿ ಅವರನ್ನು ನಾವು ಸ್ವಾಗತ ಮಾಡಿದ್ದೇವೆ. ಆದರೆ ನಿಜವಾಗ್ಲೂ ಬಿಜೆಪಿ ಯಾಕೆ ಅಧಪತನಕ್ಕೆ ಬಂದಿದೆ ಅಂತ ಹೇಳಿದ್ರೆ, ಇವ್ರದೇ ಬಿಜೆಪಿಯ ಮಾಜಿ ಶಾಸಕರಾದಂಥ ಪ್ರೀತಮ್ ಗೌಡ್ರು ಹೇಳ್ತಾರೆ ಏನ್ರಿ ತಪ್ಪು ಅಂತ ಹೇಳಿ. ಹಾಗಾದ್ರೆ ಇದು ಬಿಜೆಪಿ ನಡುವೆ ನಡೀತಿರ್ತಕ್ಕಂಥ ಹದಕಲಹವನ್ನ ಏನ್ ಮಾಡ್ತಾ ಇದ್ದಾರೆ, ಇದು ದಾಯಾದಿ ಕಲಹವನ್ನ ಹೊರಗಡೆ ತಂದು ಜನರ ಜೊತೆ, ಜನರ ಭಾವನೆಗಳ ಜೊತೆ ಆಟ ಆಡ್ತಾ ಇದ್ದಾರೆ. ಸೊ ನಾನು ಯಾಕೆ ಈ ವಿಚಾರವನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ಸೊ ಇದೇ ನಮ್ಮ ಮಿತ್ರರು ಹೇಳ್ತಾ ಇದ್ರು ಅರಿಶಿನ ಕುಂಕುಮದ ಒಂದು ಯಾವುದೇ ಒಂದು ಚರ್ಚಾ ಸ್ಪರ್ಧೆ ವಿಚಾರ ಬಂದಾಗ ಆ ಚರ್ಚಾ ಸ್ಪರ್ಧೆನಲ್ಲಿ ಒಂದು ಏನು ವಿಚಾರಗಳನ್ನ ಸರಿ ತಪ್ಪುಗಳನ್ನ ಅವರು ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ಭಾನು ಮುಷ್ತಾಕ್ ಹೇಳಿರ್ತಕ್ಕಂಥದ್ದೇನು ಅಂದ್ರೆ, ಬಿಜೆಪಿ ಅವರಿಗೆ ಅಧಪತನ ಯಾಕೆ ಬಂದಿದೆ ಅಂತ ಹೇಳಿದ್ರೆ, ಬಿಜೆಪಿ ಅವರಿಗೆ ಆ ಜ್ಞಾನ ಭಂಡಾರನೇ ಅಳ್ಸೋಗಿದೆ ಅವ್ರಿಗೆ. ಅವರು ಇದು ಭಾನು ಮುಷ್ತಾಕ್ ಅವರು ಹೇಳಿದ್ದೇನು, ಸೊ ಮುಸಲ್ಮಾನರ ಭಾಷೆ ಯಾವಾಗಲೂ ಬೆಳಿಬೇಕು ಅಂತ ಹೇಳಿದ್ರೆ ಎಲ್ಲರನ್ನೂ ಜೊತೆ ಸೇರಿಸ್ಕೊಂಡು ಹೋಗ್ಬೇಕು, ಆ ರೀತಿಯ.